ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸುವಂತಹ ಒಂದು ವಿಷಯ ಅಂದರೆ, ಯಾರು ಇನ್ನೂ ಕೂಡ ಓದಲಿಕ್ಕೆ ಆರಂಭ ಮಾಡಲಿಲ್ಲ, ಇನ್ನೂ ಕೂಡ ನಾನು ಪುಸ್ತಕವನ್ನು ಓಪನ್ ಮಾಡಲಿಲ್ಲ ಅಂತ ಇರೋರಿಗೆ ನಾನು ಕೆಲವೊಂದು ಟಿಪ್ಸ್ಗಳನ್ನು ತಿಳಿಸ್ತೇನೆ. ಇನ್ನೂ ನಾನು ಯಾವುದನ್ನೂ ಓದಲಿಲ್ಲ ಅಂತ ಅಂದವರಿಗೆ, ನೀವು ಫಸ್ಟ್ ಇಯರ್ ಆಗಿರ್ಬೋದು, ಸೆಕೆಂಡ್ ಇಯರ್ ಆಗಿರ್ಬೋದು, ಥರ್ಡ್ ಇಯರ್ ಆಗಿರ್ಬೋದು, ನಿಮಗೆಲ್ಲರಿಗೂ ಕೂಡ ಒಂದು ನಾನು ಹೇಳುವಂತಹ ಮಾತಂದರೆ, ಇನ್ನೂ ನೀವು ಓದಲಿಕ್ಕೆ ಆರಂಭ ಮಾಡಲಿಲ್ಲ ಅಂತಾದರೆ ಇವತ್ತಿನಿಂದ ಈಗಲಿಂದಲೇ ಒಂದು ಬುಕ್ಕನ್ನು ಓಪನ್ ಮಾಡಿ. ನೀವು ಪ್ರಥಮ ವರ್ಷದವರು, ಪ್ರಥಮ ಬಿ.ಎ ಆಗಿದ್ದರೆ ನಿಮ್ಮ ಪುಸ್ತಕವನ್ನು ಓಪನ್ ಮಾಡಿಕೊಳ್ಳಿ. ಸೆಕೆಂಡ್ ಇಯರ್ ಆದರೆ ಸೆಕೆಂಡ್ ಇಯರ್, ಈ ರೀತಿಯಾಗಿ ನಿಮ್ಮ ನಿಮ್ಮ ಪುಸ್ತಕವನ್ನು ಓಪನ್ ಮಾಡಿಕೊಳ್ಳಿ. ಇವತ್ತಿನಿಂದ ಈಗಲಿಂದಲೇ ಆರಂಭ ಮಾಡುವ. ಯಾವ ರೀತಿ ಆರಂಭ ಮಾಡೋದು? ತುಂಬ ಸುಲಭದ ರೀತಿಯಲ್ಲಿ, ನಿಮಗೆ ಸಾಧ್ಯವಾಗುವಂತಹ ರೀತಿಯಲ್ಲಿ ನಾವು ಓದ್ಕೊಂಡು ಹೋಗುವ. ಮೊದಲನೇದಾಗಿ ನಾನು ಇಲ್ಲಿ ತೃತೀಯ ಬಿ.ಎ ಸಮಾಜಶಾಸ್ತ್ರವನ್ನು ತಗೊಂಡಿದ್ದೇನೆ. ಮೊದಲಿಗೆ ನಾನು ಹೇಳುವಂಥದ್ದು ಏನು ಅಂದರೆ, ನೀವು ನಿಮ್ಮ ಪುಸ್ತಕದಲ್ಲಿ ಪ್ರಶ್ನೆಯನ್ನು, ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳಿ. ಅಷ್ಟೇ ನೀವು ಒಂದು ದಿವಸ ಮಾಡಬೇಕಾದಂಥ ಕೆಲಸ. ಇವತ್ತಿನಿಂದ ಈಗ ನೀವು ಮಾಡಬೇಕಾದಂಥದ್ದು ಗುರುತು ಹಾಕಿಕೊಳ್ಳುವಂಥದ್ದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಳ್ಳಿ, ಗುರುತು ಹಾಕ್ಕೊಳ್ಳಿ. ಹಳೆಯ ಪ್ರಶ್ನೆ ಪತ್ರಿಕೆಗಳು ಎಲ್ಲಿ ಸಿಗ್ತದೆ ಅಂತ ನಿಮಗೆ ಪ್ರಶ್ನೆ ಇರಬಹುದು. ಈ ಹಳೆಯ ಪ್ರಶ್ನೆ ಪತ್ರಿಕೆಗಳು ಎಲ್ಲಿ ಸಿಗ್ತದೆ? ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಗೂಗಲ್ನಲ್ಲಿ ಹಾಕ್ಕೊಳ್ಬೇಕು. ಅಲ್ಲಿ ನೀವು ಓಲ್ಡ್ ಕ್ವಶನ್ ಪೇಪರ್ KSOU, ನೀವು KSOUನಲ್ಲಿ ವಿದ್ಯಾಭ್ಯಾಸ ಮಾಡುವಂಥವರು ಗೂಗಲ್ನಲ್ಲಿ ಖಂಡಿತವಾಗಿಯೂ ಅದರ ಹಳೆಯ ಪ್ರಶ್ನೆ ಪತ್ರಿಕೆಗಳೆಲ್ಲವೂ ಕೂಡ ನಿಮಗೆ ಸಿಗ್ತದೆ. ನೀವೇನು ಮಾಡಬೇಕು ಅಂದರೆ, ಗೂಗಲ್ನಲ್ಲಿ ಓಲ್ಡ್ ಕ್ವಶನ್ ಪೇಪರ್ KSOU ಅಂತ ಹಾಕ್ಕೊಳ್ಳಿ, ಅಥವಾ KSOU old question paper ಅಂತ ಹಾಕಿದ ಕೂಡಲೇ ಅದು ನಿಮಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಇರುವಂತಹ ಇದಕ್ಕೆ ತಿಳಿಸ್ತದೆ. ಹಾಗೆ ಅಲ್ಲಿ ನಾವು ಏನು ಮಾಡಬೇಕು ಅಂದರೆ, ನೀವು ಯಾವ ವರ್ಷದವರು, ಬಿ.ಎ ಅವರಾಗಿದ್ದರೆ ಬಿ.ಎ ಅಂತ ಹಾಕ್ಕೊಳ್ಬೇಕು. ಕೋರ್ಸ್ ಪ್ರಥಮ ವರ್ಷ, ದ್ವಿತೀಯ ವರ್ಷ ಅವರು ಕೇಳ್ತಾರೆ, ಅದನ್ನು ನಾವು ಹಾಕ್ಕೊಂಡ್ರೆ ಆಗ ನಮಗೆ ಯಾವ ವರ್ಷದ ಪ್ರಶ್ನೆ ಪತ್ರಿಕೆ ಮೊದಲಿಂದಾಗಿ ಇವಾಗ ನಮಗೆ 2024. ನಾವೇನು ಮಾಡಬೇಕು? 2023ರ ಪ್ರಶ್ನೆಯನ್ನು ನೋಡಬೇಕು. 2023, 2022, 2023ರಲ್ಲಿ 2 ವರ್ಷಕ್ಕೆ ಈ KSOU ಪರೀಕ್ಷೆ ವರ್ಷಕ್ಕೆ 2 ಸಲ ನಡೆಯುವಂಥದ್ದು. ಆದ್ದರಿಂದ 2023ನೆಯ ಒಂದು ಅಕ್ಟೋಬರ್ ತಿಂಗಳಲ್ಲಿ ನಡೆಯುವಂಥ ಪರೀಕ್ಷೆ, ಮತ್ತೊಂದು ಏಪ್ರಿಲ್ ಮಾರ್ಚ್ ಏಪ್ರಿಲಲ್ಲಿ ನಡೆಯುವಂಥ ಒಂದು ಪರೀಕ್ಷೆ ಇದೆಯಲ್ಲ ಅದು, ಅಥವಾ ಜನವರಿಯಲ್ಲಿ ನಡೀತದ ಅಂತ ಕಾಣಬೇಕು. ಅದು ಏನು ಮಾಡಬೇಕು ಅಂದರೆ ವರ್ಷದಲ್ಲಿ 2 ಸಲ ಆಗುವಂತಹ ಪರೀಕ್ಷೆಯ ಕ್ವಶನ್ ಪೇಪರ್ ನಮಗೆ ಸಿಗ್ತದೆ. ಆ ಪ್ರಶ್ನೆ ಪತ್ರಿಕೆಯನ್ನು ನೋಡಿ. ತೀರಾ ಒಂದು 4-5 ವರ್ಷದ ಹಿಂದಿನ ಪ್ರಶ್ನೆ ಪತ್ರಿಕೆ ನಮಗೆ ಅಗತ್ಯವೇ ಇಲ್ಲ. 2023, 2022, 2022 ಮತ್ತು 2023 ಈ ಒಂದು 2 ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಳ್ಳಿ. ಅದರಲ್ಲಿ ಬಂದಿರುವಂಥ ಎಲ್ಲ ಪ್ರಶ್ನೆಯನ್ನು ಕೂಡ ನೀವು ನಿಮ್ಮ ಪುಸ್ತಕದಲ್ಲಿ ಗುರುತು ಹಾಕ್ಕೊಳ್ಳಿ. ನೀವು ಎಲ್ಲ ಪ್ರಶ್ನೆಯನ್ನು ಗುರುತು ಹಾಕಿಕೊಂಡಿದ್ದೇವೆ ಅಂತ ಮಾತ್ರಕ್ಕೆ ಎಲ್ಲವನ್ನು ಓದಬೇಕು ಅಂತ ಅಗತ್ಯ ಇಲ್ಲ, ಎಲ್ಲವನ್ನು ಓದಬೇಕು ಅಂತ ಇಲ್ಲ. ಅದರಲ್ಲಿ ನಂತರ ನಾನೀಗ ಹೇಳ್ತಾ ಹೋಗ್ತೇನೆ. ಮೊದಲಿಗೆ ಏನು ಮಾಡಬೇಕು, ಗುರುತು ಹಾಕಿಕೊಳ್ಳಿ. ಆ 2023ರ ಪ್ರಶ್ನೆ ಪತ್ರಿಕೆಯಲ್ಲಿ ಏನೆಲ್ಲ ಬಂದಿದೆ ಅದನ್ನೆಲ್ಲ ಕೂಡ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಗುರುತು ಹಾಕ್ಕೊಳ್ಳಿ. ನಾನಿಲ್ಲಿ ಬರೆದಿದ್ದೇನೆ ನೋಡಿ, ಆ ರೀತಿ ಹಾಕ್ಕೊಳ್ಳಿ. 5 ಮಾರ್ಕಿಗೆ ಬಂದಿದೆ, ಇದು 5 ಮಾರ್ಕಿಗೆ ಬಂದಿದೆ, ಇದು 10 ಮಾರ್ಕಿಗೆ ಬಂದಿದೆ ಅಂತ ಅಲ್ಲಿ ಒಂದು ಗುರುತು ಹಾಕಿಕೊಳ್ಳಿ. ವೇಶ್ಯಾವೃತ್ತಿ ವಿವಿಧ ಕಾರಣಗಳನ್ನು 15 ಮಾರ್ಕಿಗೆ ಕೇಳಿದ್ದಾರೆ 2023ರಲ್ಲಿ. ಈ ರೀತಿಯಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡ ನಂತರ ಇನ್ನೇನು ಮಾಡಬೇಕು? ಇನ್ನು ನೀವು ಮಾಡಬೇಕಾದದ್ದು ಇದರಲ್ಲಿ ಗುರುತು ಹಾಕಿಕೊಂಡಿರುವುದನ್ನು ನೋಡ್ಕೊಳ್ಳಿ, ಯಾವ ಪ್ರಶ್ನೆ ಅಂತ. ಅದು ನಿಮಗೆ ತುಂಬಾ ಸುಲಭ ಇದೆ, ಓದಲಿಕ್ಕಾಗ್ತದೆ ಅಂತ ಓದ್ಕೊಳ್ಳಿ. ಪಾಯಿಂಟ್ಸ್ ನೋಡ್ಕೊಳ್ಳಿ, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಕಷ್ಟ ಇರುವುದನ್ನು ಬಿಟ್ಟುಬಿಡಿ. ನಿಮಗೆ ಕಷ್ಟ ಇದೆ, ಅದನ್ನು ಓದಲಿಕ್ಕೆ ಆಗುವುದಿಲ್ಲ ಅಂತಂದರೆ ಖಂಡಿತವಾಗಿ ಅದನ್ನು ಬಿಟ್ಟು ಬೇರೆ ಪ್ರಶ್ನೆಗೆ ಹೋಗಿ. ಯಾಕಂದರೆ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿ ನಮಗೆ ಒಂದು 5 ಪ್ರಶ್ನೆಗಳನ್ನು ಕೊಟ್ಟು 3 ಪ್ರಶ್ನೆಗಳಿಗೆ ಉತ್ತರ ಬರೆಯುವಂಥದ್ದು. ನಮಗೆ ಅಲ್ಲಿ ಕೆಲವೊಂದು ಚಾಯ್ಸನ್ನು ಅವ್ರು ಕೊಡ್ತಾರಲ್ವ, ಅದಕ್ಕೋಸ್ಕರ ನಾವು ಎಲ್ಲ ಪ್ರಶ್ನೆಯನ್ನು ಓದಬೇಕು ಅಂತ ಇಲ್ಲ, ಕೆಲವೊಂದನ್ನು ಓದ್ಕೊಳ್ಳಿ. ಆಮೇಲೆ ಮುಖ್ಯವಾಗಿ ನೀವು ಓದಬೇಕಾದಂಥದ್ದು, ಈಗ ಜನರಲ್ ಆಗಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನೆಲ್ಲ ನೀವು ನಿಮಗೆ ಜನರಲ್ ಆಗಿ ಬರಿಬಹುದಲ್ವಾ. ಈಗ ನಿಮ್ಮ ಸುತ್ತಮುತ್ತಲಿನವಿರುವಂಥ ವಿಷಯ, ಕುಟುಂಬದ ಬಗ್ಗೆ ಕೇಳಿದರೆ ಆಗ ನಿಮಗೆ ಬರೀಲಿಕ್ಕಾಗ್ತದೆ. ಒಂದು ಯಾವುದಾದ್ರೂ ಒಂದು ವರದಕ್ಷಿಣೆ ಕಾರಣವನ್ನು ಕೇಳಿ ಅಂತ ಹೇಳಿದರೂ ಕೂಡ ನಿಮಗೆ ಬರಲಿಕ್ಕಾಗ್ತದೆ. ಯಾಕೆ ವರದಕ್ಷಿಣೆ ಕೇಳ್ತಾ ಇದ್ದಾರೆ ಅಂತೆಲ್ಲ ಬರಿಬೋದು. ಹಾಗೆಯೇ ವೇಶ್ಯಾವೃತ್ತಿಯನ್ನು ಕೇಳಿದರೂ ಕೂಡ ಬರಿಬೋದು, ಅಪರಾಧವನ್ನು ಕೇಳಿದರೂ ಕೂಡ ಬರಿಬೋದು. ಬರಿಬೋದು ಅಂದರೆ ಹೇಗೆ, ನೀವು ಅದನ್ನು ಒಮ್ಮೆ ಓಪನ್ ಮಾಡಿಕೊಳ್ಳಿ. ಆ ಒಂದು ಪಾಠದ ವಿಷಯವನ್ನು ಓಪನ್ ಮಾಡಿಕೊಂಡು ಅದರೊಳಗೆ ಏನಿದೆ ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಜಸ್ಟ್ ಮೇಲಿಂದ ಮೇಲೆ ನೋಡ್ಕೊಂಡು ಹೋಗಿ ಅರ್ಥ ಮಾಡ್ಕೊಳ್ಳಿ. ಇದು ನಮ್ಮ ಸುತ್ತಮುತ್ತ ನಡೆಯುವಂತಹ ಘಟನೆಗಳು, ಇದು ನಮ್ಮ ಸಮಾಜದಲ್ಲಿ ಆಗುವಂಥ ವಿಷಯಗಳು, ಅದನ್ನು ಹೇಳಿಕೊಂಡು ಅರ್ಥ ಮಾಡ್ಕೊಂಡು ಹೇಳ್ಕೊಳ್ಳಿ. ಅಷ್ಟು ಓದಿದರೆ ಸಾಕು, ನಿಮಗೆ ಅಲ್ಲಿ ನೆನಪಾಗ್ತದೆ, ಪರೀಕ್ಷೆಗೆ ಆರಾಮದಲ್ಲಿ ಬರಿಕೊಳ್ಬೋದು.
ಅದಾದ ನಂತರ ಮುಖ್ಯವಾಗಿ 15 ಮಾರ್ಕಿಗೆ ಯಾವ ಪ್ರಶ್ನೆ ಬಂದಿದೆ ಅಂತ ನೋಡ್ಕೊಳ್ಳಿ. ನೀವೀಗ ಗುರ್ತಾಗ್ತೀರಲ್ಲ, 5 ಮಾರ್ಕಿಗೆ ಬಂದಿದೆ, 15 ಮಾರ್ಕಿಗೆ ಬಂದಿದೆ ಅಂತ. ಆ 15 ಮಾರ್ಕ್ ಪ್ರಶ್ನೆಯನ್ನು ಕೂಡ ಹಾಗೆ ಪಾಯಿಂಟ್ಸನ್ನು ನೋಡ್ಕೊಳ್ಳಿ, ಓದ್ಕೊಳ್ಳಿ. ಜಸ್ಟ್ ಓದ್ಕೊಂಡು ಓದ್ಕೊಂಡು ಹೋಗಿ, ಆದರೆ ಅರ್ಥ ಮಾಡ್ಕೊಳ್ಬೇಕು. ಆಮೇಲೆ ವಿಷಯವನ್ನು ಒಮ್ಮೆ ಓದಿದ ನಂತರ ನಿಮ್ಮಲ್ಲಿ ನೀವು ಹೇಳ್ಕೊಳ್ಬೇಕು. ಅಂದರೆ ಏನು ಹೇಳ್ಕೊಳ್ಳುವಂಥದ್ದು ಅಂತ ನೀವು ಕೇಳ್ಬೋದು. ನೀವು ಪ್ರಶ್ನೆಯನ್ನು ಉತ್ತರವನ್ನು ಕಲಿತೀರ, ಪ್ರಶ್ನೆಯ ಉತ್ತರವನ್ನು ನೋಡ್ತೀರ. ನೋಡಿದ ನಂತರ ಒಮ್ಮೆ ನೀವು ನಿಮ್ಮಲ್ಲಿ ನೀವು ಹೇಳುವಂಥದ್ದು ಈ ಒಂದು ಪ್ರಶ್ನೆಗೆ ಉತ್ತರ ಅಂತ ಹೇಳಿ ಯಾವ ರೀತಿಯೆಲ್ಲ ಬರ್ತದೆ, ಯಾಕೆ ಈ ಕಾರಣ ಆಯಿತು ನೋಡಿ. ಕೌಟುಂಬಿಕ ವಿಘಟನೆ ಅಥವಾ ವೈವಾಹಿಕ ಸಂಘರ್ಷ ಅಂದರೆ ವಿವಾಹದಲ್ಲಿ ಬರುವಂಥ ಸಂಘರ್ಷ, ಗಂಡ ಹೆಂಡತಿಯ ನಡುವೆ ಬರುವಂಥ ಒಂದು ಜಗಳವನ್ನು ಕೇಳುವಂಥದ್ದವರು. ನೀವು ಅರ್ಥ ಅಂದರೆ ನಮ್ಮ ಸುತ್ತಮುತ್ತಲು ಅಥವಾ ನಮ್ಮ ವೈಯಕ್ತಿಕ ವಿಷಯಗಳನ್ನು ನೋಡಿಕೊಂಡ್ರೆ ಅಥವಾ ನಮ್ಮ ಮನೆ, ಪ್ರತಿಯೊಬ್ಬರ ಮನೆಯಲ್ಲೂ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳಗಳಾಗ್ತದೆ ಅಥವಾ ಸಂಘರ್ಷಗಳಿರ್ತದೆ ಅಲ್ವಾ? ಅದನ್ನೆಲ್ಲ ಕೂಡ ಪಾಯಿಂಟ್ಸನ್ನು ಮಾಡ್ಕೊಳ್ಳಿ, ಆಲೋಚನೆ ಮಾಡ್ಕೊಳ್ಳಿ. ವೈವಾಹಿಕ ಸಂಘರ್ಷ ಅಂದರೆ ಗಂಡ ಹೆಂಡತಿಯ ನಡುವೆ ವೈವಾಹಿಕ ಜೀವನದಲ್ಲಿ ಯಾಕೆ ಸಂಘರ್ಷ ಬರ್ತದೆ? ಒಂದು ಹೊಂದಾಣಿಕೆ ಇಲ್ಲ ಅಲ್ವಾ? ಗಂಡ ಹೆಂಡತಿಯ ನಡುವೆ ಜಗಳ ಬರ್ತದೆ ಅಂತಾದರೆ ಒಂದು ಹೊಂದಾಣಿಕೆ ಇಲ್ಲದಿರುವಿಕೆ. ಒಬ್ಬರು ಹೇಳಿದ ಇನ್ನೊಬ್ಬರಿಗೆ ಸರಿಯಾಗುವುದಿಲ್ಲ, ಒಬ್ಬರು ಹೇಳಿದ ಮಾತು ಇನ್ನೊಬ್ಬರಿಗೆ ಅದು ಸೂಕ್ತ ಅಂತ ಅನ್ನಿಸುವುದಿಲ್ಲ, ಆವಾಗ ಜಗಳ ಬರುವಂಥದ್ದು. ಇನ್ನು ಜಗಳ ಬರೋದು ಯಾಕೆ? ಗಂಡ ಮದ್ಯವ್ಯಸನಿಯಾಗಿದ್ದರೆ, ಅಂದರೆ ಕುಡಿದು ಬಂದರೆ ಜಗಳ ಆಗುವಂಥದ್ದು. ಇನ್ನು ಅವರ ನಡುವೆ ಯಾವುದೇ ರೀತಿಯ ಒಂದು ಪ್ರೀತಿ ಇಲ್ಲದಿರುವಿಕೆ ಇರಬಹುದು. ಈ ರೀತಿಯಾಗಿ ನಾವು ಒಂದು ಜನರಲಾಗಿ ಆ ಪಾಯಿಂಟ್ಸನ್ನೆಲ್ಲ ಒಮ್ಮೆ ನೋಡ್ಕೊಂಡು ಹೋಗಿ, ಆಮೇಲೆ ಅದನ್ನು ಈ ರೀತಿಯ ಕಾರಣಗಳು, ಒಂದು ವಿಷಯಕ್ಕೆ ಈ ರೀತಿಯ ಕಾರಣಗಳು ಬರ್ತದೆ ಅಂತ ಹೇಳಿಕೊಳ್ಳಿ. ನಿಮ್ಮಷ್ಟಾಗಿ ನೀವು ಹೇಳುವಂಥದ್ದು, ನಿಮ್ಮಲ್ಲಿ ನೀವು ಹೇಳ್ಕೊಳ್ಳುವಂಥದ್ದು ಮಾಡಿಕೊಳ್ಳಿ. ಈ ರೀತಿಯಾಗಿ ಮಾಡಿಕೊಂಡ್ರೆ ಆಯಿತು. ಇದುವರೆಗೆ ನಾನು ಪುಸ್ತಕವನ್ನೇ ಮುಟ್ಟಲಿಲ್ಲ, ನೋಡಲೇ ಇಲ್ಲ ಅಂತ ಇದ್ದವರು ಖಂಡಿತವಾಗಿ ಇವತ್ತಿನಿಂದ ನೀವು ಅದನ್ನು ಮಾಡಿಕೊಳ್ಳಿ. ಇವತ್ತಿನಿಂದ ನೀವು ಓದ್ಕೊಳ್ಳಿ, ಇವತ್ತಿನಿಂದ ನೀವು ಪುಸ್ತಕವನ್ನು ಓಪನ್ ಮಾಡಿಕೊಳ್ಳಿ. ಯಾಕಂದರೆ ಎಲ್ಲರಿಗೂ ಕೂಡ ಸಮಯದ ಅಭಾವವೇ ಅಲ್ವಾ? KSOUನಲ್ಲಿ ಕಲಿತಾ ಇದ್ದೀರಿ ಅಂತಾದರೆ ಖಂಡಿತವಾಗಿಯೂ ಪ್ರತಿಯೊಬ್ಬರಿಗೂ ಕೂಡ ಹಗಲಿನಲ್ಲಿ ಬೇರೆ ಕೆಲಸಗಳಿಗೆ ಹೋಗಲಿಕ್ಕೆ ಇರ್ತದೆ. ಇನ್ನು ಕೆಲವು ಕೆಲವು ಬೇರೆ ಬೇರೆ ಕಮಿಟ್ಮೆಂಟ್ಸ್ಗಳೆಲ್ಲ ಇರ್ತದೆ. ಅಂಥ ಸಂದರ್ಭದಲ್ಲಿ ನಮಗೆ ಹಗಲಿನಲ್ಲಿ ಓದಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇನ್ನು ಸಮಯವನ್ನು ಹೇಗೆ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೋದು? ಸಮಯ ಮಾಡ್ಕೊಳ್ಬೇಕಂತಂದರೆ ರಾತ್ರಿ ಸಮಯದಲ್ಲಿ ನಾವು ಮಾಡ್ಕೊಳ್ಬೇಕು. ಹೇಗೆ ಮಾಡ್ಕೊಳ್ಳೋದು ಅಂದರೆ, ನಮ್ಮ ಮನೆಯ ಕೆಲಸಗಳೆಲ್ಲ, ಅಂದರೆ ನಮ್ಮ ಯಾವುದೇ ರೀತಿಯ ಆಫೀಸ್ ಕೆಲಸ ಇರ್ಬೋದು, ಮನೆ ಕೆಲಸ ಇರ್ಬೋದು, ಯಾವುದೇ ಹೊರಗಿನ ಎಲ್ಲ ಕೆಲಸಗಳನ್ನೆಲ್ಲ ಮಾಡಿದ ನಂತರ ಅಥವಾ ಮನೆಯ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡಿದ ನಂತರ ಪ್ರತಿ ದಿವಸ ನೀವು ಮಲಗುವ ಸಮಯವನ್ನು ಸ್ವಲ್ಪ ಹೆಚ್ಚು ಮಾಡಿಕೊಳ್ಳಿ. ಅಂದರೆ 10 ಗಂಟೆಗೆ ನೀವು ಮಲಗ್ತಾ ಇದ್ದೀರಿ ಅಂತ ಅಂದರೆ ಇವತ್ತಿನಿಂದ 11 ಗಂಟೆಗೆ ಮಲಗ್ತೇನೆ ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಎಷ್ಟು ದಿವಸ ಓದ್ಕೊಳ್ಬೇಕು? ಇನ್ನೊಂದು ಒಂದು ತಿಂಗಳು, ಒಂದು ತಿಂಗಳಿನೊಳಗೆ ಪರೀಕ್ಷೆಗಳು ಮುಗೀತದಲ್ವ? ಈ ಒಂದು ತಿಂಗಳು ಕಾಲಾವಕಾಶದಲ್ಲಿ ನಾನು ಸ್ವಲ್ಪ ಹೆಚ್ಚು ನಿದ್ರೆಯನ್ನು ಕಡಿಮೆ ಮಾಡ್ತೇನೆ ಅಂತ ಅಂದ್ಕೊಂಡು ಓದ್ಕೊಳ್ಳಿ. 1 ಗಂಟೆ ಸಾಕು. ಪ್ರತಿ ದಿವಸ ರಾತ್ರಿ 1 ಗಂಟೆಯ ಕಾಲ ನೀವು ಈ ರೀತಿಯಾಗಿ ಒಂದು ಸ್ಟಡಿ ಮಾಡಿದರೆ, ಓದಿದರೆ ಖಂಡಿತವಾಗಿಯೂ ನಿಮಗೆ ಪರೀಕ್ಷೆಯಲ್ಲಿ ಪಾಸಾಗಲಿಕ್ಕೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಪ್ರತಿ ದಿವಸ 1 ಗಂಟೆ, 10 ಗಂಟೆಗೆ ನೀವು ಮಲಗ್ತಾ ಇದ್ದೀರಿ ಅಂತಂದರೆ 11 ಗಂಟೆ ಮಾಡ್ಕೊಳ್ಳಿ. 11 ಗಂಟೆಗೆ ಮಲಗ್ತಾ ಇದ್ದೀರಿ ಅಂತಂದರೆ 12 ಗಂಟೆ ತನಕ ಮಾಡ್ಕೊಳ್ಳಿ. ಸ್ವಲ್ಪ ಒಂದೆರಡು ದಿವಸ ಸ್ವಲ್ಪ ಕಷ್ಟ ಆಗ್ತದೆ, ಯಾಕಂದರೆ ಯಾವಾಗಲೂ ಒಂದೇ ಸಮಯಕ್ಕೆ ನಿದ್ದೆ ಮಾಡ್ತಾ ಇದ್ದರೆ ಆ ಸಮಯಕ್ಕೆ ನಮಗೆ ತುಂಬಾ ಜೋರು ನಿದ್ದೆ ಬರ್ತದಲ್ವ. ಅವಾಗ ಏನು ಮಾಡ್ಕೊಳ್ಳಿ, ಸ್ವಲ್ಪ ಮುಖಕ್ಕೆಲ್ಲ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಸ್ವಲ್ಪ ನೀರನ್ನೆಲ್ಲ ಕುಡೀರಿ. ಹಾಗೆಯೇ ಸ್ವಲ್ಪ ಆಚೆ ಈಚೆ ಹೋಗಿ ವಾಕ್ ಮಾಡಿ. ನಿದ್ದೆ ಬರ್ತಾ ಇದೆ ಅಂತ ಆದ ಕೂಡಲೇ ನೀವೇನು ಮಾಡಬೇಕು, ಮುಖಕ್ಕೆ ನೀರು ಹಾಕ್ಕೊಳ್ಬೇಕು, ಹಾಗೆ ಸ್ವಲ್ಪ ವಾಕ್ ಮಾಡಬೇಕು, ಓದ್ಕೊಳ್ಳಿ. ಪ್ರತಿದಿನ 1 ಗಂಟೆಯ ಕಾಲ, ಪ್ರತಿ ದಿವಸ ಒಂದು ಸಬ್ಜೆಕ್ಟ್. ಇವಾಗ ಇವತ್ತು ನಾನು ಸಮಾಜಶಾಸ್ತ್ರವನ್ನು ಓದ್ತೇನೆ, ನಾಳೆ ರಾಜ್ಯಶಾಸ್ತ್ರ, ನಾಡ್ದು ಕನ್ನಡ, ಇಂಗ್ಲೀಷ್, ಈ ರೀತಿಯಾಗಿ ಪ್ರತಿ ದಿವಸ ಒಂದೊಂದು ಸಬ್ಜೆಕ್ಟನ್ನು ನೋಡ್ಕೊಳ್ಳಿ. ನಿಮಗೆ ಮೊದಲೇನು ಗೊತ್ತಾಗಿರಬೇಕು, ಅದರ ಪುಸ್ತಕದೊಳಗೆ ಏನಿದೆ, ಯಾವುದೇ ಒಂದು ವಿಷಯ ಗೊತ್ತಾಗಬೇಕು ಅಂತಂದರೆ ಪೀಠಿಕೆ ಬೇಕು, ಅಥವಾ ನಮಗೆ ಅದರೊಳಗೆ ಏನಿದೆ ಅಂತ ಗೊತ್ತಿರಬೇಕಲ್ವ, ವಿಷಯ ವಸ್ತು ವಿಷಯ ಗೊತ್ತಿರಬೇಕು. ಅದಕ್ಕೋಸ್ಕರ ಮೊದಲೇನು ಮಾಡಿ, ನೀವು ಏನಿದೆ ಆ ಪುಸ್ತಕದೊಳಗೆ ಏನಿದೆ ಅಂತ ಅಂದರೆ ಏನಿದೆ ಅಂತ ನೋಡ್ಕೊಳ್ಳಿ. ಮೊದಲಿಗೆ ನೀವು ಮಾಡಬೇಕಾದದ್ದು ಗುರುತು ಹಾಕ್ಕೊಳ್ಳಿ. ಎಷ್ಟೇ ನಿಮಗೆ ಸಮಯದ ಅಭಾವ ಇದೆ, ಇಲ್ಲ ಸಮಯವೇ ಇಲ್ಲ ಅಂತಾದರೂ ಒಂದು 5 ನಿಮಿಷ ಕೂತ್ಕೊಂಡು ಆ ಕೆಲಸವನ್ನು ಮಾಡ್ಕೊಳ್ಳಿ. ಒಂದು 5 ನಿಮಿಷ ಸಾಕಾಗ್ತದೆ ಅದಕ್ಕೆ. ಗುರುತು ಮಾತ್ರ ಹಾಕ್ಕೊಳ್ಳಿ. ಇವತ್ತು ಏನೂ ಮುಟ್ಟಲಿಲ್ಲ ಅಂತಾದವರು ಮೊದಲು ಅದನ್ನು ಮಾಡಲೇಬೇಕು. ಗುರುತು ಹಾಕ್ಕೊಳ್ಳಿ. ಗುರುತು ಹಾಕಿದ ಮೇಲೆ ನೀವು ಗುರುತು ಹಾಕಿರುವಂತಹ ಪ್ರಶ್ನೆಯೊಳಗೆ ಏನಿದೆ ನೋಡ್ಕೊಳ್ಳಿ. ಈ ರೀತಿಯಾಗಿ ನೀವು ಒಂದು ಸಮುದಾಯಿಕ ವಿಘಟನೆ ಅಂತ ಹಾಕಿದೆ ಪೇಜ್ ನಂಬರ್ 54ರಲ್ಲಿ. ಹಾಗೆ ನೋಡ್ಕೊಳ್ಳಿ, ಪೇಜ್ ನಂಬರ್ 54ರಲ್ಲಿ ನಾನು ಗುರುತು ಹಾಕಿದ್ದೇನೆ. ಅದರಲ್ಲಿ ಏನಿದೆ ನೋಡಿ, ಸಮುದಾಯದ ವಿಘಟನೆಗೆ ಕಾರಣಗಳು ಮತ್ತು ಪರಿಹಾರಗಳಿದೆ. ಇದನ್ನು 5 ಮಾರ್ಕಿಗೆ ಕೇಳಿದ್ದಾರೆ. ಈ ಸಮುದಾಯದ ವಿಘಟನೆ ಅಂದರೆ ಏನು? ವಿಘಟನೆ ಅಂದರೆ ಹೊರಗೆ ಹೋಗುವಂಥದ್ದು, ಅಂದರೆ ಜಗಳ ಆಡಿ ಹೊರಗೆ ಹೋಗುವಂಥದ್ದು. ಸಮುದಾಯ ಅಂದರೆ ನಮ್ಮ ಸಮಾಜ, ಸಮಾಜದಲ್ಲಿರುವಂಥ ವಿಘಟನೆ ಹೇಗೆ ಆಯಿತು, ಒಂದು ಸಮಾಜದಲ್ಲಿ ಆಗಿರುವಂಥ ಒಂದು ಬದಲಾವಣೆ. ಈ ರೀತಿಯಾಗಿ ಪಾಯಿಂಟ್ಸನ್ನು ಓದ್ಕೊಳ್ಳಿ, ಆ ಪಾಯಿಂಟ್ಸಿಗೆ ಗುರುತು ಹಾಕ್ಕೊಳ್ಳಿ. ಭಾಗವಹಿಸುವಿಕೆಯ ಕೊರತೆ, ಸಾಮಾಜಿಕ ಹೊರಗಿಡುವಿಕೆ, ಸಮೀಕರಣಕ್ಕೆ ಅಡ್ಡಿಯನ್ನುಂಟು ಮಾಡುವಂಥ ಅಂಶಗಳು, ರಾಜಕೀಯ ಅಂಶಗಳು, ಸಂಚಲನೆ ಮತ್ತು ಸಮುದಾಯದ ವಿಘಟನೆ. ಒಮ್ಮೆ ಓದ್ಕೊಂಡು ಹೋಗಿ, ಏನೂ ಅರ್ಥ ಆಗಲಿಲ್ಲ ಅಂತಂದರೆ ಇನ್ನೊಮ್ಮೆ ನೋಡ್ಕೊಳ್ಳಿ. ಇನ್ನೊಮ್ಮೆ ನೋಡಿಕೊಂಡು ಆಲೋಚನೆ ಮಾಡ್ಕೊಳ್ಳಿ, ಏನೆಲ್ಲ ಕಾರಣಗಳು ಅಂದರೆ ಒಂದು ಸಮುದಾಯದಲ್ಲಿ ವಿಘಟನೆ ಆಗಲಿಕ್ಕೆ ಏನೆಲ್ಲ ಕಾರಣಗಳು ಬರ್ತದೆ. ಅದು ರಾಜಕೀಯ ಕಾರಣಗಳಿರ್ಬೋದು, ಅಂದರೆ ಒಬ್ಬ ಸಮಾಜದಲ್ಲಿ ಭಾಗವಹಿಸದೇ ಇರ್ಬೋದು, ಸಮಾಜಕ್ಕೆ ಯಾವುದೇ ರೀತಿಯ ಅಲ್ಲಿರುವಂಥ ಕಾನೂನುಗಳನ್ನೆಲ್ಲ ಅವುಗಳು ರೀತಿ ನೀತಿಗಳನ್ನೆಲ್ಲ ಅಡ್ಡಿ ಮಾಡುವಂಥದ್ದು ಇರ್ಬೋದು. ಇನ್ನು ಸಂಸ್ಥೆಗಳೆಲ್ಲ ಬಿರುಕೆಲ್ಲ ಇದ್ದರೆ ಅಂಥ ಸಂದರ್ಭದಲ್ಲಿ ವಿಘಟನೆಯನ್ನು ಮಾಡುವಂಥದ್ದು. ಈ ರೀತಿಯಾಗಿ ಆ ಪಾಯಿಂಟ್ಸನ್ನು 2 ಸಲ ಓದ್ಕೊಳ್ಳಿ, 2ರಿಂದ 3 ಸಲ ಓದ್ಕೊಳ್ಳಿ. ಅರ್ಥವೇ ಆಗಲಿಲ್ಲ ಅಂತ ಅಂದರೆ ಸಮುದಾಯದ ವಿಘಟನೆ ಮೊದಲು ಏನು ಅಂತ ಅರ್ಥ ಮಾಡ್ಕೊಳ್ಳಿ. ನಂತರ ಪಾಯಿಂಟ್ಸ್ ನಿಮಗೆ ನೆನಪಾಗುವುದೇ ಇಲ್ಲ ಅಂತಂದರೆ ವಿವರಣೆಯನ್ನು ಬರಿತಾ ಹೋಗಿ. ಆದರೆ ಪಾಯಿಂಟ್ಸ್ ಬರೆಯುವುದರಿಂದ ನಿಮಗೆ ಹೆಚ್ಚು ಅಂಕಗಳು ಸಿಗ್ತದೆ. ಪಾಯಿಂಟ್ಸ್ ಅಗತ್ಯವಾಗಿದೆ, ಯಾಕಂದರೆ ಇಲ್ಲಿ ಪಾಯಿಂಟ್ಸನ್ನು ನೋಡಿಕೊಂಡು ಅವರು ಮಾರ್ಕುಗಳನ್ನು ಕೊಡೋದ್ರಿಂದ ಪಾಯಿಂಟ್ಸ್ಗಳು ಅಗತ್ಯ ಇದೆ. ನಿಮಗೆ ಗೊತ್ತಿರುವಂಥ ಪಾಯಿಂಟ್ಸ್ಗಳನ್ನು ಹಾಕ್ಕೊಂಡು ಹೋಗಿ. ಈ ರೀತಿಯಾಗಿ ಮಾಡ್ತಾ ಹೋದರೆ ನಿಮಗೆ ಇನ್ನು ಪರೀಕ್ಷೆಗೆ ಎಷ್ಟು ಸಮಯ ಇದೆ ಅಷ್ಟರಲ್ಲಿ ನಿಮಗೆ ಒಂದು ಸ್ವಲ್ಪ ಆದರೂ ಕೂಡ ಪುಸ್ತಕವನ್ನು ನಾನು ಮುಟ್ಟಿದ್ದೇನೆ, ನಾನು ಸ್ವಲ್ಪ ಓದಿದ್ದೇನೆ, ನನಗೀಗ ಸ್ವಲ್ಪ ಪರೀಕ್ಷೆ ಅಂದರೆ ಧೈರ್ಯ ಕೂಡ ಬರ್ತದೆ. ಇಲ್ಲಾದರೆ ನಿಮ್ಮ ಮನಸ್ಸಿಗೆ ಏನನ್ನಿಸ್ತದೆ, ಇಲ್ಲ ನಾನು ಪುಸ್ತಕವನ್ನೇ ಮುಟ್ಟಲಿಲ್ಲ, ನಾನು ಓದಲೇ ಇಲ್ಲ, ಏನು ಮಾಡಲಿ, ಯಾವುದನ್ನು ಓದಲಿ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಇಷ್ಟಿಷ್ಟು ದಪ್ಪ ಪುಸ್ತಕಗಳಿದೆ KSOUನಲ್ಲಿ ನಾವು ಅಂದ್ಕೊಳ್ಳೋದು, ಆದರೆ ಅದರಲ್ಲಿ ಕೂಡ ತುಂಬಾ ಪುಟಗಳಿದೆ. ಕೆಲವೊಂದು ಪುಸ್ತಕ ಸ್ವಲ್ಪ ತೆಳ್ಳಗಿರ್ತದೆ ಹೊರತು ಈ ಕನ್ನಡ ಆಮೇಲೆ ಸಮಾಜಶಾಸ್ತ್ರ ಎಲ್ಲ ಕೂಡ ಸ್ವಲ್ಪ ದಪ್ಪ ಪುಸ್ತಕ ಆಗಿದೆ. ಅದಕ್ಕೋಸ್ಕರ ತುಂಬಾ ನಮಗೆ ಟೆನ್ಷನ್ ಆಗ್ತದೆ, ನಾನು ಪುಸ್ತಕ ಮುಟ್ಟಲೇ ಇಲ್ಲ, ಏನು ಮಾಡೋದು ಅಂತ. ಈ ರೀತಿಯಾಗಿ ಮಾಡ್ಕೊಳ್ಳಿ. ಇವತ್ತಿನಿಂದ ಆರಂಭ ಮಾಡಿ. ಮೊದಲು ಟಿಕ್ ಹಾಕ್ಕೊಳ್ಳಿ, ಆಮೇಲೆ ನೋಡುವ ಏನೆಲ್ಲ ಆಗ್ತದೆ ಅಂತ. ಮೊದಲು ಗುರುತನ್ನು ಹಾಕ್ಕೊಳ್ಳಿ, ಯಾವುದೆಲ್ಲ ಪ್ರಶ್ನೆ ಬಂದಿದೆ ಅಂತ ಗುರುತು ಹಾಕ್ಕೊಳ್ಳಿ. ನಂತರ ಆ ಗುರುತು ಹಾಕಿರುವುದನ್ನು ಹುಡ್ಕೊಂಡು ನೋಡ್ಕೊಂಡು ಹೋಗಿ. ಇಷ್ಟು ಮಾಡಿದರೆ ಖಂಡಿತವಾಗಿ ಯಾವುದೇ ರೀತಿಯ ಭಯವಿಲ್ಲ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.